ನಮಸ್ತೆ ಫ್ರೆಂಡ್ಸ್ ಇವತ್ತು ನಾವು ಹದಿನೇಳನೇ ದಿನದ ಕನ್ನಡ ಇಂಗ್ಲಿಷ್ ಹಾಗೂ ಹಿಂದಿ ವಾಕ್ಯಗಳನ್ನು ಕಲಿಯೋಣ ಈ ದಿನದ ವಿಶೇಷತೆ ಏನಂದರೆ ಗಣೇಶ ಚತುರ್ಥಿಯ ಹಬ್ಬದ ಕುರಿತು ವಾಕ್ಯಗಳನ್ನು ನೋಡೋಣ ಟುಡೇ ವಿ ಆರ್ ಗೋಯಿಂಗ್ ಟು ಲರ್ನ್ ದ ಸೆಂಟೆನ್ಸಸ್ ರಿಗಾರ್ಡಿಂಗ್ ಗಣೇಶ ಚತುರ್ಥಿ ಸ್ಪೆಷಲ್ ಆಜಾಮ್ ಗಣೇಶ್ ಚತುರ್ಥಿ ಜಿ ಕೆ ಸ್ಪೆಷಲ್ सेंटेंस को सीखेंगे मेरे साथ आप सेंटेंस को बोल के रिपीट करके सीखिए ಮೊದಲನೇ ವಾಕ್ಯ ಗಣೇಶ ಚತುರ್ಥಿಗೆ ಶುಭಾಶಯಗಳು बेस्ट विशेस फॉर ಗಣೇಶ ಚತುರ್ಥಿ ಗಣೇಶ ಚತುರ್ಥಿ ಕಿ ಶುಭ ಕಾಮnaye ಗಣೇಶ ಚತುರ್ಥಿಗೆ ಶುಭಾಶಯಗಳು ಬೆಸ್ಟ್ ವಿಶಸ್ ಫಾರ್ ಗಣೇಶ ಚತುರ್ಥಿ ಗಣೇಶ ಚತುರ್ಥಿ ಕಿ ಶುಭ ಇಂದು ನಾವು ಗಣಪತಿ ಪೂಜೆ ಮಾಡುತ್ತಿದ್ದೇವೆ ಟುಡೇ ವಿ ಆರ್ ಡೂಯಿಂಗ್ ಗಣಪತಿ ಪೂಜಾ ಹಮ್ ಗಣಪತಿ ಪೂಜಾ ಕರ್ರಹೇ ಇಂದು ನಾವು ಗಣಪತಿ ಪೂಜೆ ಮಾಡುತ್ತಿದ್ದೇವೆ ಟುಡೆ ಆರ್ ಡೂಯಿಂಗ್ ಗಣಪತಿ ಪೂಜಾ ಆಜ್ ಹಮ್ ಗಣಪತಿ ಪೂಜಾ ಕರ್ರಹ ಹೇ ನೆಕ್ಸ್ಟ್ ಸೆಂಟೆನ್ಸ್ ಮಕ್ಕಳು ಮನೆ ಅಲಂಕರಿಸುತ್ತಿದ್ದಾರೆ ಚಿಲ್ಡ್ರನ್ ಆರ್ ಡೆಕೋರೇಟಿಂಗ್ ದ ಹೌಸ್ ಬಚ್ಚೆ ಘರ್ ಸಜಾ ರಹೇ ಹೇ ಮಕ್ಕಳು ಮನೆ ಅಲಂಕರಿಸುತ್ತಿದ್ದಾರೆ ಚಿಲ್ಡ್ರನ್ ಆರ್ ಡೆಕೋರೇಟಿಂಗ್ ದ ಹೌಸ್ ಬಚ್ಚೆ ಸಜಾ ರಹೇ ಹ ಪ್ರಸಾದದಲ್ಲಿ ಮೋದಕ ಮಾಡಲಾಗಿದೆ ಮೋದಕ ಇಸ್ ಪ್ರಿಪೇರ್ಡ್ ಆ್ಯಸ್ ಪ್ರಸಾದ ಪ್ರಸಾದ್ ಮೇ ಮೋದಕ ಬ ಪ್ರಸಾದದಲ್ಲಿ ಮೋದಕ ಮಾಡಲಾಗಿದೆ ಮೋದಕ ಇಸ್ ಪ್ರಿಪೇರ್ಡ್ ಎಸ್ ಪ್ರಸಾದ ಪ್ರಸಾದ್ ಮೇ ಮೋದಕ ಬ ಲಾಸ್ಟ್ ಸೆಂಟೆನ್ಸ್ का ಲಾಸ್ಟ್ ಸೆಂಟೆನ್ಸ್ ಹೇ ಎಲ್ಲರೂ ಒಟ್ಟಾಗಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ ಎವ್ರಿ ಒನ್ ಈಸ್ ಸೆಲೆಬ್ರೇಟಿಂಗ್ ದ ಫೆಸ್ಟಿವಲ್ ಟುಗೆದರ್ ಸಭಿ ಮಿಲ್ಕರ್ ತ್ಯೋಹಾರ್ ಹೇ ಎಲ್ಲರೂ ಒಟ್ಟಾಗಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ ಎವ್ರಿ ಈಸ್ ಸೆಲೆಬ್ರೇಟಿಂಗ್ ದ ಫೆಸ್ಟಿವಲ್ ಟುಗೆದರ್ ಸಭಿ ಮಿಲ್ಕರ್ ತೋಹಾರ್ ಹೇ ಸೊ ಟುಡೇ ಸೆಷನ್ ಇಸ್ ಓವರ್ ಆಜ್ಕಾ ಸೆಷನ್ ಖತಮ್ ಹೋ ನಾವು ಮತ್ತೆ ಹೊಸ ಒಂದು ವಾಕ್ಯಗಳೊಂದಿಗೆ ಭೇಟಿಯಾಗೋಣ ಕೀಪ್ ಟೀನಿಂಗ್ ಟು ಅವರ್ ಚಾನಲ್ ಫಾರ್ ಲರ್ನಿಂಗ್ ದ ಡೈಲಿ ಯೂಸ್ಫುಲ್ ಸೆಂಟೆನ್ಸಸ್ ಇನ್ ಕನ್ನಡ ಇಂಗ್ಲೀಷ್ ಆ್ಯಂಡ್ ಹಿಂದಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಸಿ ಯು ಬಾಯ್ ಟೇಕ್ ಕೇರ್